ಜಯಂತ್ ಬಂಧನ, ಜಯಂತ್ ಬಂಧನ ಯಾವ ಅಂತ ಕೇಳ್ತಾ ಇದ್ರು. ಆಗ ನಾನು ಹೇಳ್ಬೇಕಲ್ಲ, ಬಂಧನ ಆಯ್ತಾ ಇಲ್ವಾ ಅಂತ. ಒಂದು ಕಡೆಯಿಂದ ನಮ್ಮೊಂದಿಗೆ ಇರುವವರೆಲ್ಲ ತುಂಬ ಟೆನ್ಷನ್ ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಯಾವುದು ಬಂಧನ ಆಗಿಲ್ಲ, ನಾನು ಇದ್ದೀನಿ. ಆದರೆ ಸುಳ್ಳು ಪ್ರಕರಣ ದಾಖಲು ಮಾಡಿದ್ದಾರೆ. ಈ ಒಂದು ಠಾಣೆಗೆ ಬಂದು ಇಲ್ಲ ಪೊಲೀಸವ್ರನ್ನ ಸುಮ್ಮನೆ ಯೂಸ್ ಮಾಡ್ತಾ ಇದ್ದಾರೆ.
ಸರ್, ತನಿಖೆಗೆ ವಿಚಾರಣೆಗಂತ ನೀವು ಒಳಗಡೆ ಹೋದ್ರಿ. 2 ಗಂಟೆಗಳ ಕಾಲ ವಿಚಾರಣೆ ಮಾಡಿದ್ರು ಕಾಣ್ತದೆ. ಏನಾಯ್ತು ಸರ್?
ಅಲ್ಲ, ವಿಚಾರಣೆ ಅಂತ ಅಲ್ಲ, ಇವಾಗ ಹೋಗಿರೋದು ನೋಟಿಸ್ ತಗೊಳ್ಲಿಕ್ಕೆ. ಅಂದರೆ ನಿನ್ನೆಯಿಂದ ಕೆಲವೊಂದು ಮಾಧ್ಯಮದಲ್ಲಿ, ಕೆಲವೊಂದು ಯೂಟ್ಯೂಬಲ್ಲಿ ಜಯಂತ್ ಬಂಧನ, ಜಯಂತ್ ಬಂಧನ ಯಾವ ಅಂತ ಕೇಳ್ತಾ ಇದ್ರು. ಆಗ ನಾನು ಹೇಳ್ಬೇಕಲ್ಲ, ಬಂಧನ ಆಯ್ತಾ ಇಲ್ವಾ ಅಂತ. ಒಂದು ಕಡೆಯಿಂದ ನಮ್ಮೊಂದಿಗೆ ಇರುವವರೆಲ್ಲ ತುಂಬ ಟೆನ್ಷನ್ ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಯಾವುದು ಬಂಧನ ಆಗಿಲ್ಲ, ನಾನು ಇದ್ದೀನಿ. ಆದರೆ ಸುಳ್ಳು ಪ್ರಕರಣ ದಾಖಲು ಮಾಡಿದ್ದಾರೆ. ಈ ಒಂದು ಠಾಣೆಗೆ ಬಂದು ಇಲ್ಲ ಪೊಲೀಸವ್ರನ್ನ ಸುಮ್ಮನೆ ಯೂಸ್ ಮಾಡ್ತಾ ಇದ್ದಾರೆ. ಅಂದರೆ ಬ್ರಹ್ಮಾವರದಿಂದ ಸಬ್ ಇನ್ಸ್ಪೆಕ್ಟರ್ ಬಂದು ಮಹೇಶನ ಮನೆಗೆ ಬಂದು ನಾವೇನ ಅವ್ರನ್ನು ದೂಡಿದ್ರು, ತಳ್ಳಿದ್ರು ಅಂತ ಒಂದೇ ಒಂದು ಮಾತು, ಒಂದೇ ಒಂದು ಮಾತಲ್ಲಿ ಅವನು ನೋಯಿಸರಾಗಿ ಹೇಳಲಿ ಸರ್. ಎಲ್ಲ ವೀಡಿಯೋ ರೆಕಾರ್ಡ್ ತೆಗಿತಾ ಇದ್ದೀನಿ, ಎಲ್ಲ ತಂದು ಕೊಡ್ತಾ ಇದ್ದೀನಿ ಸರ್. ಅದರ ಪ್ರಕಾರ ಸತ್ಯಾಸತ್ಯ ಹೊರಗೆ ಬರಲಿ ಸರ್, ಜನರಿಗೆ ಗೊತ್ತಾಗಬೇಕು. ಅಂದರೆ ಈ ಒಂದು ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ನಾವು ಹೋರಾಟ ಮಾಡ್ತಾ ಇರುವಾಗ ಅದೇನಂತ ಹೇಳಿ ಗುಂಪನ್ನು ಡಿವೈಡ್ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ. ಮಹೇಶನ್ನು ಜೈಲಿಗೆ ಕರ್ಕೊಂಡು ಹಾಕಿದರೆ ಇವರು ಇನ್ನು ಬರಲ್ಲ, ಅವರು ಬರಲ್ಲ. ಅಂದರೆ ಮಹೇಶನ್ನು ಆದಷ್ಟು ಹೊರಗೆ ತರಬಾರ್ದು ಎಂಬ ಉದ್ದೇಶದಿಂದ ಈ ಒಂದು ಪ್ರಕರಣ ದಾಖಲು ಮಾಡಿರೋದು. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ SP ಒಬ್ಬರು ನಿಷ್ಠಾವಂತ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಇಲ್ಲಿ ಅಂಥ ದೊಡ್ಡ ಪ್ರಶ್ನೆಯನ್ನು ಮಾಡಿರಲ್ಲ. ಅದೇ ಬ್ರಹ್ಮ ಅವರನ್ನು ಮಾಡಿದರೆ ಅವ್ರು ಬರ್ತಾ ಇದ್ರು, ಕರ್ಕೊಂಡು ಹೋಗ್ತಾ ಇದ್ರು, ಅರೆಸ್ಟ್ ಮಾಡ್ತಾರೆ, ತಿರ್ಗಾ ಜೈಲ್ ಅಂತ ಹಾಕ್ತಾ ಇದ್ರು. ಇದೇ ಕೆಲಸ ಮಾಡ್ತಾರೆ. ಇಂಥ ಕೆಲಸ ಮಾಡಬೇಡಿ. ನಾನು ಹೇಳ್ತಾ ಇರೋದು, ಪ್ರತಿಯೊಬ್ಬರ ಮನೆಯಲ್ಲಿ ಹೆಣ್ಣು ಮಕ್ಕಳು ಇರೋದೇ, ಅವರ ರಕ್ಷಕರಾಗಿ ನಾವು ಕೆಲಸ ಮಾಡ್ತಾ ಇರೋದು, ಅವರಿಗೋಸ್ಕರ ಹೋರಾಟ ಮಾಡ್ತಾ ಇರೋದು. ನೀವೇ ಕಾಣ್ಬೋದು, ಎಷ್ಟೆಷ್ಟೋ ಕಾಲೇಜೆಲ್ಲ ಆತ್ಮ ಸಾಯ್ತಾ ಇದ್ದಾರೆ, ಅದು ಸತ್ತ ನಂತರ ಕೊಲೆ ಮಾಡ್ತಾ ಇದ್ದಾರೆ, ಆದರೆ ಆತ್ಮಹತ್ಯೆ ಮಾಡ್ತಾ ಇದ್ದಾರೆ. ಇಂಥ ನಿಲ್ಬೇಕಾದ್ರೆ ಇಂಥ ಒಂದು ಸತ್ಯ ಹೊರಬರಬೇಕು. ಇಲ್ಲಿ ಏನಾಗಿದೆ ಸತ್ಯ ಹೊರಬೇಕು. ಅದಕ್ಕೋಸ್ಕರ ಮಹೇಶನೊಂದಿಗೆ ನಾವು ಎಲ್ಲರೂ ಕೈ ಹೋರಾಟ ಮಾಡ್ತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ ನೀವೆಲ್ಲ ಸೇರಿ ನಮ್ಮನ್ನು ಜೈಲಿಗೆ ಹಾಕೋ ಪ್ಲಾನ್ ಮಾಡಿದ್ರೆ ಯಾವ ಯಾವ ಹಂತಕ್ಕೆ ಎಲ್ಲ ಹೋಗ್ತಾ ಇದೆ ಹೋರಾಟ? ಹೋರಾಟ ಮಾಡ್ಲಿಕ್ಕೆ ಆಗ್ತದೋ? ಭಯ ಬೀಳ್ತೀವ? ಆದರೂ ನ್ಯಾಯಪರವಾಗಿದ್ದೀವಿ, ಅದಕ್ಕೋಸ್ಕರ ಧೈರ್ಯವಾಗಿ ಹೋರಾಟ ಮಾಡ್ತಾ ಇದೀವಿ. ನಾನು ಇವಾಗ ಬಂದಿರೋದು ಏನಂತ ಹೇಳಿದ್ರೆ, ಅವ್ರು ಕರ್ಕೊಂಡು ಹೋಗಿ ಜೈಲಿಗೆ ಹೋದ್ರೆ ಹೋಗ್ಲಿ, ಒಂದು ನಾಲ್ಕೈದು ಇದ್ದು ಬರೋಣ ಅಂತ ಬಂದಿದ್ದೀನಿ ಸರ್, ಬೇರೆ ಏನಕ್ಕಲ್ಲ. ಸಂತೋಷವಾಗಿ ಸ್ವೀಕರಿಸ್ತೀನಿ ಆ ಥರ ಏನಿದ್ರೆ.
ಏನು ವಿಚಾರಣೆ ಮಾಡಿ ಸರ್?
ಇಲ್ಲ, ವಿಚಾರಣೆ ಅಂತ ಎಲ್ಲ ಎಲ್ಲ ನಾವು ಮಾತಾಡಿದೀವಿ, ಎಲ್ಲ ವಿಷಯವನ್ನು ಹೇಳಿದ್ವಿ. ಮತ್ತೆ ಅವ್ನು ಹೇಳಿದೆ, CD ಎಲ್ಲ ತೆಗೆದು ನೋಡಿ ಅಂತ, ಅದನ್ನು ನಾನು ತಂದು ಕೊಡ್ತೀನಿ ಅಂತೇಳಿ ತಂದು ಕೊಡ್ತೀನಿ, ಎಲ್ಲ ನೋಡಿ ನೋಡಿ ನೀವು ಏನು ಬೇಕಾದ್ರೆ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳಿದ್ವಿ. ನಾವು ಇದನ್ನು ಅದರ ವಿಷಯವಾಗಿ ಮಾಡ್ತೀವಿ. ಮುಂದಿನ ನಾನು 100% ನಾನು ಲೋಕಾಯುಕ್ತಕ್ಕೆ ಹೋಗ್ತೀನಿ. ತನಿಖೆ ಆಗಬೇಕು. ಸತ್ಯ ಹೊರಗೆ ಬಂದರೆ ನನ್ನ ಇದನ್ನು ಕ್ಲಿಯರ್ ಮಾಡಲಿಕ್ಕೆ ಆಗೋದು. ಅದಕ್ಕೋಸ್ಕರ ನಾನು ಲೋಕಾಯುಕ್ತ ದೂರು ಕೊಡ್ತೀವಿ ಸರ್ ನಾನು.
ಸರ್, ನೀವು ನಾಪತ್ತೆ ಆಗಿದ್ದೀರಾ, ಓಡೋಗಿದ್ದೀರಾ ಅಂತ ಎಲ್ಲ ಟಿವಿಯಲ್ಲಿ ಬರ್ತಾ ಇತ್ತು. ಏನ್ ಹೇಳ್ತೀರಾ ಸರ್ ಇದಕ್ಕೆ?
ಸರ್, ಮಹೇಶನ್ನ ಅವತ್ತು ಬಂಧನ ಆದ ನಂತರ ನಮ್ಮ ಒಂದು ಹೋರಾಟಗಾರರು ಒಟ್ಟಿಗಿರುವವರು ಅವ್ರನ್ನ ಜೈಲಿಗೆ ಹಾಕುವಾಗ ಯಾವ ರೀತಿಯಲ್ಲಿ ಮಾನಸಿಕವಾಗಿ ನೋವಿರುತ್ತಂತ ಎಲ್ಲರಿಗೂ ಗೊತ್ತಿರ್ಬೋದು. ಆದರೆ ಅಂಥ ಸಂದರ್ಭದಲ್ಲಿ ನಾನು ಮೊಬೈಲ್ ಒಂದು ಚಾರ್ಜ್ ಇಲ್ಲ, ಚಾರ್ಜ್ ಇಟ್ಟಿಲ್ಲ ನಾನು, ಬೇಡ ಇದೇನು ಏನಕ್ಕೆ ಅಂತೇಳಿ. ಆ ಮಾರನೇ 10 ಗಂಟೆ ತನಕ ಇದ್ದೆ. TV9 ಅವರಿಗೊಂದು ಇಂಟರ್ವ್ಯೂ ಕೊಟ್ಟಿದ್ದೆ, ಕೊಟ್ಟು ನಾನು ನನ್ನವರಿಗೆ ಹೋದೆ. ಆವಾಗ not reachable, ಒಂದು ಕಡೆ ಕರೆಂಟ್ ಇರಲ್ಲ, ನಾನು ತಲೆ ಕೆಡಿಸಿಲ್ಲ, ಚಾರ್ಜೇ ಮಾಡಲಿಕ್ಕೆ ಹೋಗಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸೈಲೆಂಟ್ ವಾಯ್ಸ್. ಮತ್ತು ಸಾಯಂಕಾಲ ಆನ್ ಮಾಡಿದ್ವಿ, ಚೆನ್ನಾಗಿತ್ತು ಸರ್. ಯಾರೋ ಅಕಸ್ಮಾತ್ ಒಂದು ಕರೆ ಮಾಡುವಾಗ ಸ್ವಿಚ್ ಆಫ್ ಇತ್ತು, ಅದಕ್ಕೆ ಹೇಳ್ತಾ ಇದ್ದಾರೆ, ಬೇರೆ ಏನಿಲ್ಲ ಸರ್.
ಸರ್, ಈಗ ಬುರುಡೆ ಪ್ರಕರಣದಲ್ಲಿ ಭೀಮಾ ಎಲ್ಲ ಬಾಯಿ ಬಿಟ್ಟಿದ್ದಾನೆ, ಅವರಿದ್ದಾರೆ ಇವರಿದ್ದಾರೆ ಅಂತ ಹೆಸರು ಹೇಳ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. SIT ಅವರು ಈ ಮಾಧ್ಯಮದವರಿಗೆ ಈ ಮಾಹಿತಿಯನ್ನು ಕೊಟ್ಟಿರ್ತಾರೆ ಸರ್? ಕೊಡ್ಬೋದಾ ಸರ್?
SIT ಅವರು 100ಕ್ಕೆ 100% ಯಾವುದೇ ಸುದ್ದಿಯನ್ನು ಮಾಧ್ಯಮವರಿಗೆ ಕೊಟ್ಟಿರಲ್ಲ. ಆದರೆ ಇನ್ನಿವಾಗ SIT ಅಧಿಕಾರಿಯವರು ಸ್ವಲ್ಪ ಅದನ್ನು ಜಾಗ್ರತೆ ವಹಿಸಬೇಕಾಗತ್ತೆ, ಯಾರು ಇದರಲ್ಲಿ ಏನೋ ಮಾಹಿತಿ ಕೊಡ್ತಾ ಇದ್ದಾರಾ ಇಲ್ವಾ ಅಂತ. ಇದು ಸತ್ಯ ಹೊರ ಬರಬೇಕು. ಅದ ಸುಳ್ಳು ಇದೇನ ಆ ಸತ್ಯಕ್ಕೆ ದೂರವಾದ ಸುದ್ದಿಯನ್ನು ಸುದ್ದಿ ಮಾಡ್ತಾ ಇದ್ದಾರಾ ಎಲ್ಲ ಒಂದು ತನಿಖೆ ಮಾಡಬೇಕಾಗತ್ತೆ. ಈ ಥರ ಸುದ್ದಿ ಬರುವಾಗ SIT ಅವರೇ ಕೇಳ್ಬೋದು, ನೀವು ಯಾವ ಆಧಾರ ಮೇಲೆ ಮಾಡ್ತಾ ಇದ್ದೀರಾ, ಯಾರು ನಿಮಗೆ ಮಾಹಿತಿ ಕೊಟ್ಟಿರೋದು, ಯಾವುದೋ ಒಂದು ಮೂಲ ಅಂತ ಆ ಥರ ಹೇಳ್ಬಾರ್ದು. ಈ ಒಂದು ವಿಷಯ ತನಿಖೆ ಆಗೋದು ದೊಡ್ಡ ವಿಷಯ, ಸಣ್ಣ ವಿಷಯ, ವಿಶ್ವ ನೋಡ್ತಾ ಇದೆ. ಅಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಬೇಕು. ಅದೇನು ಆ ಸತ್ಯ ಅಡಗಿದೆ, ಆ ಸತ್ಯನ ಹೊರಗೆ ತರುವ ಕೆಲಸ ಮಾಡಬೇಕು. ಸತ್ಯದ ಮೇಲೆ ಬಂಡೆ ಮೇಲೆ ಬಂಡೆ ತಂದು ಹಾಕುವ ಕೆಲಸವನ್ನು ಮಾಡಬಾರ್ದಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್.
ಸರ್, ಈಗ ನೀವು ಹೂತಾಕಿರುವಂತ ಒಂದು ಡೆಡ್ ಬಾಡಿ ನೋಡಿದ್ದೀನಿ ಅಂತ ಹೇಳಿದ್ದೀರಾ, ಅದು SITಗೆ ಕಂಪ್ಲೇಂಟ್ ಬೇರೆ ಕೊಟ್ಟಿದ್ದೀರಾ?
ಹೌದು. ಹೌದು.
ಅದು ವಿಚಾರಣೆ ಬಗ್ಗೆ ಏನಾದರೂ SIT ಕಡೆಯಿಂದ ಏನಾದರೂ ಮಾಹಿತಿ ಬಂದಿದೆ ಸರ್?
ಇಲ್ಲ ಸರ್, ಇನ್ನೂ ಬಂದಿಲ್ಲ. ನಾನು ಅದನ್ನು ವೆಯ್ಟ್ ಮಾಡ್ತಾ ಇದ್ದೀನಿ, ನೋಡೋಣ, ಬರುವಾಗ ಹೋಗಿ ಸಹಕಾರ ಕೊಡ್ತೀನಿ ಸರ್.
ಸರ್, ಈಗ SIT ಕಾರ್ಯಾಚರಣೆ ಯಾವ ಥರ ನಡೀತಾ ಇದೆ, ಈಗ ಏನಾಗ್ತಾ ಇದೆ ಅಂತ ಏನಾದರೂ ಮಾಹಿತಿ ಇದೆ ಸರ್?
ಇಲ್ಲ, ಏನಿಲ್ಲ ಸರ್, ಅದು ಹೆಚ್ಚಿನ ಮಾಹಿತಿ ಇಲ್ಲ ಸರ್ ನನಗೆ.
Okay, thank you.